A one T V news ವೀಕ್ಷಕರಿಗೆ ಸ್ವಾಗತ. ಬೂರುಗಮಾಕಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರು ವಾಹನ ಚಲಾಯಿಸಲು ಕಾನೂನಿನಲ್ಲಿ ಅವಕಾಶ ಇಲ್ಲ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಉಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೂರುಗಮಾಕಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ಸಾರಿಗೆ ಇಲಾಖೆ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಆರ್ಟಿಒ ಬೈರಾರೆಡ್ಡಿ, ವಕೀಲರಾದ ವಿದ್ಯಾ ಹಾಗೂ ಬ್ರೇಕ್ ಇನ್ಸ್ಪೆಕ್ಟರ್ ನರಸೇಗೌಡ ಅವರು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರುಗಳು, ಮಕ್ಕಳು ರಸ್ತೆಯಲ್ಲಿ ವಾಹನದಾರರಿಗೆ ನಿಲ್ಲಿಸಿ ಅವರಿಗೆ ಹೆಲ್ಮೆಟ್ ಧರಿಸಬೇಕು, ವಾಹನವನ್ನು ವೇಗವಾಗಿ ಓಡಿಸಬಾರದು, ವಾಹನ ಚಲಾಯಿಸುವಾಗ ಮೊಬೈಲ್ ಬಳಸಬಾರದು, ದ್ವಿಚಕ್ರ ವಾಹನ ಸವಾರರು ಇಬ್ಬರಿಗಿಂತ ಹೆಚ್ಚಿಗೆ ಕೂಡಿಸಿಕೊಂಡು ಹೋಗಬಾರದು, ಇದು ಅಪರಾಧ ಮತ್ತು ಭಾರವಾದ ವಾಹನದಾರರು ಬೆಲ್ಟ್ ಧರಿಸಲೇಬೇಕು ಎಂದು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿ ಅರಿವು ಮೂಡಿಸಿಕೊಟ್ಟ ಅವರು, ಮಕ್ಕಳು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರು ವಾಹನ ಚಲಾಯಿಸಲು ಕಾನೂನಿನಲ್ಲಿ ಅವಕಾಶ ಇಲ್ಲ, ಅದರಂತೆ ಕಾನೂನಿನ ಪಾಲನೆ ಮಾಡಬೇಕು ಎಂದು ಮಕ್ಕಳಿಗೆ ಸಲಹೆ ನೀಡಿದರು. ಮಕ್ಕಳು ರಸ್ತೆ ಮೇಲೆ ವಾಹನ ಓಡಾಡಿಸುತ್ತಿರುವುದು ಕಂಡುಬರುತ್ತದೆ, ಇದಕ್ಕೆ ಕಡಿವಾಣ ಹಾಕುವುದು ನಿಮ್ಮೆಲ್ಲರ ಜವಾಬ್ದಾರಿ ಎಂದು ಹೇಳಿದರು. ಎಆರ್ಟಿಒ ಕಚೇರಿಯ ಅಧೀಕ್ಷಕರಾದ ಪಿ ದೇವರಾಜ್, ಶಾಲೆಯ ಮುಖ್ಯ ಶಿಕ್ಷಕರಾದ ನಾಗರಾಜ್ ಎನ್, ಶಿಕ್ಷಕರಾದ Basha Sab, Manjunath H, Lakshmidevi G, Mahadeva Reddy, Srinivas R, Upendra, ವಾಹನ ಚಾಲಕ ವೆಂಕಟೇಶ್, ಹೋಂಗಾರ್ಡ್ ಮಂಜುನಾಥ್ ಸೇರಿದಂತೆ ಮತ್ತಿತರರು ಇದ್ದರು.
ಇದರಲ್ಲಿ ಆಯ್ತಾ? ಸೊ ಇದರಲ್ಲಿ ಏನಪ್ಪಾ ಅಂತಂದ್ರೆ ಎಷ್ಟು ವರ್ಷ ಶಿಕ್ಷೆ ಇರುತ್ತೆ ಪೋಕ್ಸೋ ಕಾಯ್ದೆಯಲ್ಲಿ ಅಂತಂದ್ರೆ, ಸೊ ಲೈಫ್ ಲಾಂಗ್ ಇರುತ್ತೆ. ಲೈಫ್ ಇಂಪ್ರಿಸನ್ಮೆಂಟ್ ಅಂತೀವಿ. ಲೈಫ್ ಇಂಪ್ರಿಸನ್ಮೆಂಟ್ ಅಂದ್ರೆ ಜೀವಾವಧಿ ಶಿಕ್ಷೆ, ಆಯ್ತಾ? ಕೆಲವೊಂದು ಸಂದರ್ಭಗಳಲ್ಲಿ ಅದಕ್ಕೆ ಆಗಿರ್ತಕ್ಕಂಥ ಕಾಯ್ದೆ, ಅದಕ್ಕೆ ಆಗಿರ್ತಕ್ಕಂಥ ಒಂದು ಸೆಕ್ಷನ್ಸ್ ಇರುತ್ತೆ. ಆ ಸೆಕ್ಷನ್ಸ್ ಅಲ್ಲಿ ಒಂದೊಂದಕ್ಕೆ ಒಂದೊಂದು. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್, ನೀವೀಗ ರೋಡಲ್ಲಿ ಹೋಗ್ತಾ ಇರ್ತೀರಾ, ಆಯ್ತಾ? ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ, ಫಾಲೋ ಮಾಡ್ತಿರ್ತಾರಲ್ವಾ? ಸೊ ಆ ರೀತಿಯಾಗಿ ಯಾರಾದ್ರೂ ಫಾಲೋ ಮಾಡಿದ್ರೆ ಯಾರು ಹೇಳ್ಬೇಕು? ಮತ್ತೆ ಪೊಲೀಸ್. ಮತ್ತೆ ಪೊಲೀಸ್. ಪೇರೆಂಟ್ಸ್ ಹೇಳಲ್ವಾ? ಪೇರೆಂಟ್ಸ್ ಯಾರು ಹೋಗಿ ಏನು ಹೇಳಲ್ಲ ನಮ್ಮ ಮಕ್ಕಳು ಅಲ್ವಾ? ಪೇರೆಂಟ್ಸ್ ಹೇಳಿದ್ರೆ ಏನ್ ಮಾಡ್ತಾರೆ? ಸ್ಕೂಲಿಗೆ ನಿಲ್ಸ್ಬಿಡ್ತಾರೆ ಅಲ್ವಾ? ಕರೆಕ್ಟಾ? ಫೇಸ್ ಮಾಡ್ತಾ ಇದ್ದೀರಾ? ಸೊ ಲಾ ಯಾವಾಗ್ಲೂ ನಿಮ್ಗಳಿಗಲ್ಲೋ, ನಾನು ಇವಾಗ ಹೇಳ್ತಾ ಇದ್ದೀನಿ, ನಿಮ್ಗಳು ನಿಲ್ಸಲ್ಲ ಬಿಡ್ರಿ, ನಿಮ್ಮನ್ನ ಯಾರು ಫಾಲೋ ಮಾಡಕ್ಕೂ ಬರಲ್ಲ, ಆಯ್ತಾ? ಇವ್ರು ಫಾಲೋ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಏನಾದ್ರು ಯಾರಾದ್ರೂ ಒಬ್ರು ನಮ್ಮ ಹಿಂದೆ ಬರ್ತಿದ್ರೆ ಅದೂನು ಸಹ ಪೋಕ್ಸೋಗ್ ಅಟ್ರಾಕ್ಟ್ ಆಗುತ್ತೆ. ಅದ್ರ ಜೊತೆಗೆ ನಮ್ಗೆ ಮೊಬೈಲ್ ಅಲ್ಲಿ, ಆಯ್ತಾ, ನಾವು ನೋಡದೆ ಇರ್ತಕ್ಕಂಥ ಚಿತ್ರಗಳನ್ನ ತೋರ್ಸ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥವೆಲ್ಲ ತೋರ್ಸಿದ್ರೆ ಮತ್ತೆ ನಿಮ್ಗಳನ್ನ ರೇಗಿಸಿದ್ರೆ, ಸೊ ಇದೆಲ್ಲಾನು ಪೋಕ್ಸೋ ಕೆಳಗಡೆ ಅಫೆನ್ಸ್ ಆಗುತ್ತೆ, ಅಪರಾಧ ಆಗುತ್ತೆ. ಇದಕ್ಕೆಲ್ಲಾನು ಒಂದೊಂದಕ್ಕೆ ಒಂದೊಂದ್ ತರ ಆಗಿರ್ತಕ್ಕಂಥ ಶಿಕ್ಷೆ ಇದೆ, ಆಯ್ತಾ? ಸೊ ಪೋಕ್ಸೋ ಚೈಲ್ಡ್ ಮ್ಯಾರೇಜ್ ಆಕ್ಟ್ ಆಯ್ತು. ಇನ್ನೇನ ಏನಾದ್ರು ಡೌಟ್ಸ್ ಇದ್ರೆ ಇದ್ರಲ್ಲಿ ನೀವು ಕೇಳ್ಬೋದು ನನ್ನನ್ನು. ಇದೆಯಾ ಡೌಟ್ಸ್? ಇದೆಯಾ? ಏನೂ ಇಲ್ವಾ?
ಕೇಳ್ರಪ್ಪ.
ಇದ್ರೆ ಕೇಳಿ, ಡೌಟ್ಸ್ ಏನಾದ್ರು ಇದ್ರೆ ಕೇಳಿ. ಬರ್ತ್ ಸರ್ಟಿಫಿಕೇಟ್ಸ್ ಇದೆಯಾ ಎಲ್ರಿಗೂ? ಎಲ್ರಿಗೂ ಇದೆಯಾ?
ಇಲ್ಲದೆ ಇರೋರು ಬೇಕಾದ್ರೆ ಇಟ್ಕೊಳ್ಳಿ, ಬೇಕಾದ್ರೆ ಮಾಡಿಸ್ಕೊಂಡ್ಬರೋಣ. ಹಾ, ಇಲ್ಲಿ ಆಧಾರ್ ಕೂಡ
ಇರುತ್ತಲ್ವಾ? ಸೊ ಅಂಥವ್ರು ಏನಾದ್ರು ವಿವಾಹವಾದ್ರೆ ಅವ್ರಿಗೆ ಬಾಲ್ಯ ವಿವಾಹ ಜೊತೆಗೆ ಪೋಕ್ಸೋ ಆಕ್ಟ್ ಕೂಡ ಅವ್ರಿಗೆ ಆ ಒಂದು ಕಾಯ್ದೆಗೆ ಗುರಿ ಆಗ್ತಾರೆ. ಆ ಕಾಯ್ದೆ ಏನಪ್ಪಾ ಅಂತಂದ್ರೆ ಹೆಣ್ಣು ಅಥವಾ ಗಂಡು ಅಂತಕ್ಕಂಥ ಭೇದ ಭಾವ ಇಲ್ಲ. It is a neutral gender ಅಂತ ಹೇಳ್ಬಿಟ್ಟು ಕರೀತಾರೆ. ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಬರೀ ಗಂಡ್ ಮಕ್ಕಳಿಗೆ ಅಂತಲ್ಲ, ಆಯ್ತಾ? ಸೊ ಇಬ್ಬರಿಗೂ ಸಹ ಒಂದು ಕಾಯ್ದೆ ಅನ್ವಯಿಸುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಹುಡುಗ ಇಪ್ಪತ್ತೊಂದು ವರ್ಷದೊಳಗಡೆ ಇರ್ತಕ್ಕಂಥ ಒಂದು ಹುಡುಗ ಆಗಿರ್ತಾನೆ. ಯಾರಾದ್ರೂ ಒಬ್ರು ಮೀನ್ಸ್ ಒಂದು ಏಜ್, ಒಂದು ವುಮೆನ್, ಒಂದು ಮಹಿಳೆಗೆ ಒಂದ್ ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ ಆಗಿರುತ್ತೆ. ಸೊ ಹುಡುಗನ್ಗೆ ಏನಾದ್ರೂ ಇಪ್ಪತ್ತೊಂದು ವರ್ಷ ಒಳಗಡೆ ಅಂದ್ರೆ ಒಂದ್ ಹತ್ತೊಂಬತ್ತು ವರ್ಷನೋ ಇಪ್ಪತ್ತು ವರ್ಷನೋ ಆಗಿರುತ್ತೆ. ಸೊ ಅಂತ ಒಂದು ಸಂದರ್ಭಗಳಲ್ಲಿ ಏನಾದ್ರೂ.
ತಗೊಳ್ಳಿ, ಆಮೇಲೆ ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡು ಚೆನ್ನಾಗಿ ಚೆನ್ನಾಗಿ ಕಲ್ತ್ಕೊಂಡ ಮೇಲೆ ದಯವಿಟ್ಟು ಹೋಗಿ. ಮತ್ತೆ ನೀವು ರಸ್ತೆಗಳನ್ನ ದಾಟ್ಬೇಕಾದ್ರೆ ನನ್ಗಿಲ್ಲಿ ಭಾರಿ ಭಯ ಆಗ್ತದಪ್ಪ. ನೀವು ಆ ಕಡೆ ರೋಡ್ ಕ್ರಾಸ್ ಮಾಡ್ಬೇಕು, ನ್ಯಾಷನಲ್ ಹೈವೇ ಬೇರೆ ಅದು. ಈ ನ್ಯಾಷನಲ್ ಹೈವೇ ನೀವು ರೋಡ್ ಆ ಕಡೆ ಕ್ರಾಸ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ಬೇಕು ನೀವು, ಎರಡೂ ಕಡೆ ವೆಹಿಕಲ್ಸ್ ಯಾವುದು ಬರ್ತಾ ಇಲ್ಲ ಅಂದ್ರೆ ಮಾತ್ರ ನೀವು ರೋಡನ್ನ ಕ್ರಾಸ್ ಮಾಡ್ಕೋಬೇಕು. ಈ ಸಲ ಜೀಬ್ರಾ ಲೈಟ್ ಯಾವ್ದು ಹಾಕಿಲ್ಲ ಸರ್, ನನಗೆ ಭಾರಿ ಭಯ ಆಗ್ತದೆ ಸರ್, ಮಕ್ಳು ಕ್ರಾಸ್ ಮಾಡ್ಬೇಕಾದ್ರೆ. ಹಾ, ಅದಕ್ಕೇನಾದ್ರು ಅವಕಾಶ ಇದ್ರೆ ನೋಡಿ ಸರ್. ನೋಡಿ ಅಲ್ಲಿ ಸ್ವಲ್ಪ ನೋಡಿಕೊಂಡು ಹೋಗೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆ, ಇನ್ನು ಇದ್ರಲ್ಲಿ ಕೆಲವೊಂದು ಒಳ್ಳೆ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಆಮೇಲೆ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬಳಸಬೇಕು ಅಂತ. ಇವಾಗ ನಾವು ಕೂಡ ನೋಡ್ರಿ, ಈ ನಡುವೆಲ್ಲ ಫೈನ್ ಹಾಕ್ತಾ ಇದ್ದಾರೆ. ಯಾಕೆ ಹಾಕ್ತಾರೆ ಫೈನುಗಳು? ಸುಮ್ಮನೆ ಹಾಕ್ತಾರ ಹೆಲ್ಮೆಟ್ ನೋಡಿ, ಫೈನ್ ಹಾಕೋದ್ರಿಂದ ಇವಾಗ ಎಲ್ಲರೂ ಕೂಡ ಹೆಲ್ಮೆಟ್ಸ್ ಅನ್ನ ತಕೊಂಡು ಇವತ್ತು ಎಲ್ಲರೂ ಕೂಡ ಹೆಲ್ಮೆಟ್ ಭಾರಿ ಸೇಫ್ಟಿ ಅದು. ಆಕಸ್ಮಿಕವಾಗಿ ಏನಾದ್ರು ಕೆಳಗೆ ನಾವು ಬಿದ್ದೋದ್ರೆ, ಗಾಡಿ ಸ್ಕಿಡ್ ಆಗಿ ಬಿದ್ದೋಗ್ಬಿಟ್ರೆ, ನಾವು ಕೆಳಗೆ ಬಿದ್ರೆ ತಲೆಗೇನು ಏಟಾಗಲ್ಲ, ಆವಾಗ ನಮ್ಮ ಜೀವಕ್ಕೆ ಅಪಾಯ ಆಗಲ್ಲ ಅಂತ ಅದರ ಉದ್ದೇಶದಿಂದ ಅದನ್ನ ಹೇಳಿರ್ತಕ್ಕಂಥದ್ದು. ಇಬ್ರು ಕೂಡ ವಾಹನ ಸವಾರರು, ಮುಂದೆ ಓಡಿಸ್ತಕ್ಕಂಥವ್ರು, ಹಿಂದೆ ಕೂತಿರ್ತಕ್ಕಂಥ ಇಬ್ರು ಕೂಡ ಹಾಕೋಬೇಕು ಅಂತ ಕಡ್ಡಾಯ ಇದೆ. ಇಬ್ರು ಹಾಕೊಂಡ್ರೆ ಇನ್ನೂ ಭಾರಿ ಒಳ್ಳೇದು ಅಂತ. ಇವೆಲ್ಲ ನಿಮ್ಮ ಪೇರೆಂಟ್ಸ್ಗೆ ಇನ್ಫಾರ್ಮ್ ಮಾಡ್ರಿ, ಅರ್ಥ ಆಯ್ತಾ? ಇನ್ಫಾರ್ಮ್ ಮಾಡಿ ಆದಷ್ಟು ಕೂಡ ಈ ಸೇಫ್ಟಿ ರೂಲ್ಸ್ಗಳು ಏನು ಹೇಳಿದ್ದಾರೆ ಎಲ್ಲಾ ರೂಲ್ಸ್ಗಳು ನೀವು ಕಡ್ಡಾಯವಾಗಿ ಪಾಲಿಸಿ ನಿಮ್ಮ ಜೀವಕ್ಕೆ ಆಗ್ತಾ ಆಗ್ತಕ್ಕಂತಹ ಒಂದು ಆಪತ್ತುಗಳನ್ನ ಅದರಿಂದ ನೀವು ದೂರ ಇರಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ನಾನು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಒಳ್ಳೇದಾಗ್ಲಿ.
ಕಚೇರಿ ಚಿಂತಾಮಣಿ. ರಾಷ್ಟ್ರೀಯ ರಸ್ತೆ ಸುರಕ್ಷಾ ಮಾಸಾಚರಣೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು. National Road Safety Month January two thousand twenty six. Safety for our sustainable future. ಸುಸ್ಥಿರ ಭವಿಷ್ಯಕ್ಕಾಗಿ ರಸ್ತೆ ಸುರಕ್ಷತೆ. ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ. ಪಾದಿ ಪಾದಚಾರಿಗಳಿಗೆ ಸೂಚನೆ: ರಸ್ತೆಯ ಮೇಲೆ ಗಮನವಿಟ್ಟು ಚಲಿಸಿ. ರಸ್ತೆಯಲ್ಲಿ ನಡೆಯುವ ಶಿಸ್ತಿನ ಶಿಕ್ಷಣವನ್ನು ಮನೆಯಿಂದ ಪ್ರಾರಂಭಿಸಿ.
ರಸ್ತೆ ನಿಯಮಗಳನ್ನು ಅರಿತು ಚಾಲಕರೊಂದಿಗೆ ಸಹಕರಿಸಿ. ರಸ್ತೆಯನ್ನು ಜೀಬ್ರಾ ಕ್ರಾಸಿಂಗ್ ಇರುವ ಜಾಗದಲ್ಲೇ ದಾಟಿ. ರಸ್ತೆ ದಾಟುವಾಗ ವಾಹನಗಳನ್ನು ರಸ್ತೆಯ ಎರಡೂ ಕಡೆ ಬರುವುದನ್ನು ಮತ್ತು ಹೋಗುವುದನ್ನು ಗಮನಿಸಿ ತಾಳ್ಮೆಯಿಂದ ನಡೆಯಿರಿ. ವಾಹನಗಳ ಚಾಲಕರಿಗೆ ಸೂಚನೆ: ನಿಮ್ಮ ವಾಹನವನ್ನು ನಿಗದಿಕ ನಿಗದಿತ ಸ್ಥಳದಲ್ಲಿಯೇ ನಿಲ್ಲಿಸಿ ಇತರರೊಂದಿಗೆ ಸಹಕರಿಸಿ. ನಿಮ್ಮ ವಾಹನವನ್ನು ಸದಾ ಸುಸ್ಥಿತಿಯಲ್ಲಿ ಸುಸ್ಥಿತಿಯಲ್ಲಿಟ್ಟುಕೊಳ್ಳಿ.
ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ.
ರಸ್ತೆಯಲ್ಲಿ ಎಲ್ಲರೊಂದಿಗೆ ಸಹಕರಿಸಿದರೆ ನಿಮಗೆ ರಕ್ಷಣೆ, ಇತರರಿಗೆ ಸಂರಕ್ಷಣೆ. ಒತ್ತಡರಹಿತವಾಗಿ ಮತ್ತು ತಾಳ್ಮೆಯಿಂದ ಚಾಲನೆ ಮಾಡಿ. ವೇಗದ ಮಿತಿ ವೇಗದ ಮಿತಿ ಇರಲಿ. ಅತಿ ವೇಗ ಜೀವಕ್ಕೆ ಅಪಾಯ. ನಿಮ್ಮ ಸುರಕ್ಷತೆಯೇ ಸಂಚಾರ ನಿಯಮಗಳ ಮೂಲ ಉದ್ದೇಶ. ನಿರ್ಲಕ್ಷ್ಯತೆಯಿಂದ ಚಾಲನೆ ಮಾಡಬೇಡಿ. ಮದ್ಯಪಾನ ಅಥವಾ ಅಮಲು ಪದಾರ್ಥಗಳನ್ನು ಸೇವಿಸಿ ಚಾಲನೆ ಮಾಡಬೇಡಿ. ಸಂಚಾರಿ ಚಿಹ್ನೆಗಳನ್ನು ಮತ್ತು ಸಂಜ್ಞೆಗಳನ್ನು ಅರಿತು ಪಾಲಿಸಿ. ಇದು ನಿಮ್ಮ ಸುಗಮ ಸಂಚಾರಕ್ಕೆ ದಾರಿ. ಇವುಗಳನ್ನು ಪಾಲಿಸಿ. ವಾಹನಗಳ ನಡುವೆ ಅಂತರವಿರಲಿ. ದ್ವಿಚಕ್ರ ವಾಹನ ಸವಾರರು ಮತ್ತು ಹಿಂಬದಿಯ ಸವಾರರು ಕಡ್ಡಾಯವಾಗಿ ಶಿರಸ್ತ್ರಾಣ ಬಳಸಿ. ಸೀಟ್ ಬೆಲ್ಟ್ ಉಪಯೋಗಿಸಿ. ಸಂಚಾರ ನಿಯಮಗಳನ್ನು ಮತ್ತು ಸಂಜ್ಞೆಗಳನ್ನು ಪಾಲಿಸಿ. ರಾತ್ರಿ ವೇಳೆಯ ಚಾಲನೆಯಲ್ಲಿ ಡಿಮ್ ದಿಕ್ಕನ್ನು ಬಳಸಿ. ರಸ್ತೆಯ ಎಡಬದಿ ಎಡಭಾಗದಲ್ಲೇ ಚಲಿಸಿ. ಜಂಕ್ಷನ್ಗಳಲ್ಲಿ ಮತ್ತು ವೃತ್ತಗಳಲ್ಲಿ ಕೈ ಸಂಜ್ಞೆ ಮತ್ತು ವಾಹನದ ಇಂಡಿಕೇಟರ್ ಇವೆರಡನ್ನು ಬಳಸಿ. ವಾಹನಗಳನ್ನು ಸದಾ ಸುಸ್ಥಿ ಸುಸ್ಥಿತಿಯಲ್ಲಿಡಿ. ರಸ್ತೆಯ ಇತರೆ ಬಳಕೆದಾರರನ್ನು ಸಹ ಗೌರವಿಸಬೇಕು. ಇವುಗಳನ್ನು ಮಾಡಬೇಡಿ: ಫುಟ್ಬೋರ್ಡ್ನಲ್ಲಿ ಪ್ರಯಾಣಿಸುವುದು, ಅಗತ್ಯವಿಲ್ಲದೆ ಓವರ್ಟೇಕಿಂಗ್ ಮಾಡುವುದು, ಅಪ್ರಾಪ್ತ ವಯಸ್ಕರಿಂದ ವಾಹನ ಚಾಲನೆ, ಕುಡಿತದ ಅಮಲಿನಲ್ಲಿ ವಾಹನ ಚಲಿಸು ಓಡಿಸುವುದು, ಎಡಭಾಗದಿಂದ ಓವರ್ಟೇಕ್ ಮಾಡುವುದು, ಚಾಲನೆಯಲ್ಲಿರುವಾಗ ಮೊಬೈಲ್ ಉಪಯೋಗಿಸುವುದು, ಹೆಚ್ಚು ಭಾರ ಒಯ್ಯುವುದು, ಅತಿ ವೇಗ ಚಾಲನೆ, ಮೇಲ್ಛಾವಣಿ ಪ್ರಯಾಣ.
ಎಲ್ಲ ಗೌರವಾನ್ವಿತರಿಗೆ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ನೆಚ್ಚಿನ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸಹ ನನ್ನ ನಮಸ್ಕಾರಗಳು. ನನ್ನ ನೋಡಿದ್ದೀರಾ ಅನ್ಸುತ್ತಲ್ವಾ ನೀವು? ನೋಡಿಲ್ವಾ?
ಲಾಸ್ಟ್ ಇಯರ್ ಬಂದಿದ್ರು.
ನೋಡಿಲ್ವಾ? ಈಗ ನೈನ್ತ್ ಅಲ್ಲಿರೋರು ಮೇ ಬಿ ನೋಡಿರ್ತಾರೆ, ಯಾಕೆಂದ್ರೆ ಲಾಸ್ಟ್ ಟೈಮು ಏಯ್ತ್ ಅಲ್ಲಿರೋರು ಅಲ್ವಾ? ನೋಡಿದ್ದೀರಲ್ವಾ? ಯಾವಾಗ್ಲೂ ಬರ್ತಿರ್ತೀವಿ ಇಲ್ಲಿ. ಯಾಕೆ ಬರ್ತಿರ್ತೀವಿ? ಏನ್ ಅರಿವು ಮೂಡ್ಸೋದಕ್ಕೆ? ಹಾ, ಸೇಫ್ಟಿ ಒಂದೇನಾ?
ಹೇಳಿ.
ಬೇರೆ ಇನ್ನೇನು ಅರಿವು ಮೂಡ್ಸಿಲ್ವಾ? Eighth standard last time eighth ಅಲ್ಲಿ ಇದ್ವಿ, ಈಗ ನೈನ್ತ್ ಬಂದಿದ್ದೀರಾ. ನಿಮ್ಗೆ ಏನೇನೆಲ್ಲ ಹೇಳಿದ್ದೆ ನಾವು?
ಜಡ್ಜಸ್ ಎಲ್ಲ ಬಂದಿದ್ರು, ಜ್ಞಾಪಕ ಇದೆಯೇನಪ್ಪ? ಲಾಯರ್ಸು ಜಡ್ಜಸ್ ಎಲ್ಲ ಬಂದ್ರು. ಏನಕ್ಕೆ ಬಂದಿದ್ರು ಅವರು?
ಏನಕ್ಕೆ ಬಂದಿದ್ವಿ? ಹಾ, ಹೇಳಿ, ಮಾತಾಡಿ. ಹಾ, ವೆರಿ ಗುಡ್.
ಹೇಳಿ.
ಬಾಲ್ಯ ವಿವಾಹ, ಪೋಕ್ಸೋ ಆಕ್ಟ್ ಬಗ್ಗೆ ಎಲ್ಲ ಹೇಳಿದೀವಿ ಅಲ್ವಾ? ಈಗ ಫ್ರೆಶ್ ಆಗಿ ಏಯ್ತ್ ಸ್ಟ್ಯಾಂಡರ್ಡ್ ಎಷ್ಟು ಜನ ಇದ್ದೀರಾ ಇಲ್ಲಿ? ಓಕೆ ಓಕೆ ಓಕೆ, ಆಯ್ತು. ನಿಮ್ಗೆ ಸೆವೆಂತ್ ಅಲ್ಲಿ ಯಾವ ಎಲ್ಲಿ ಓದ್ತಿದ್ರಿ ನೀವು ಸೆವೆಂತ್ ಸ್ಟ್ಯಾಂಡರ್ಡ್ನ? ಗೋಪಸಂದ್ರದಲ್ಲಿ. ಓ, ಬೇರೆ ಬೇರೆ ಸ್ಕೂಲ್ಸ್ ಇಂದ ಬಂದಿದ್ದೀರಾ ಎಲ್ಲ?
ಕೂಲ್ವಾಡಿ, ಮಡಿಕೆರೆ, ಗೋಪಸಂದ್ರ,
ಓಕೆ, ಹಾ, ಸರಿ ಸರಿ, ಓಕೆ. ಸೊ ಈಗೆಲ್ಲ ಸೇಫ್ಟಿ ರೂಲ್ಸ್ ಬಗ್ಗೆ ತಿಳ್ಕೊಂಡಿದ್ದೀರಾ ಅಲ್ವಾ? ಯಾವ ಕಡೆ, ರೈಟ್ ಅಲ್ಲಿ ಹೋಗ್ಬೇಕಾ ಲೆಫ್ಟ್ ಅಲ್ಲಿ ಹೋಗ್ಬೇಕಾ? ರೋಡಲ್ಲಿ ಲೆಫ್ಟ್ ಅಲ್ಲಿ ಹೋಗ್ಬೇಕು. ಆಯ್ತು, ನಾನು ನಿಮ್ಮ ತುಂಬಾ ಟೈಮ್ ನಾನು ತುಂಬಾ ಡ್ರ್ಯಾಗ್ ಮಾಡಲ್ಲ. ಎಲ್ಲ ಊಟ ಮಾಡಿದ್ದೀರಾ? ಓ ಸರಿ ಸರಿ, ಆಯ್ತು, ಸ್ವಲ್ಪ ಬೇಗ ಮುಗಿಸೋಣ ಆಯ್ತಾ? ಸೊ ಎಲ್ಲ ಬಾಲ್ಯ ವಿವಾಹ ಗೊತ್ತಿದ್ಯಾ ಎಲ್ರಿಗೂ? ಈಗ ಸೇಫ್ಟಿ ರೂಲ್ಸ್ ಸರ್ ಹೇಳಿರೋದು ಅರ್ಥ ಆಗಿದೆಯಲ್ಲ, ಆಯ್ತಾ? ನೀವೆಲ್ಲ ಸರಿಯಾಗಿ ಸೇಫ್ಟಿ ರೂಲ್ಸ್ ಪಾಲಿಸಿಲ್ಲ ಅಂದ್ರೆ ಯಾರು ನಿಮ್ಗೆಲ್ಲ ದಂಡ ವಿಧಿಸೋರು? ಮತ್ತೆ ಆ, ಇಲ್ಲಿ ಇಲ್ಲಿ ಇಬ್ಬರು ಕೂತಿದಾರಲ್ವಾ, ಈ ಸರ್ ಯಾರು ಅವ್ರು ಗೊತ್ತಿದಾರಾ?
R T office.
ಯೂನಿಫಾರ್ಮ್ ಅಲ್ಲಿ ಕೂತಿದಾರಲ್ಲ ಸರ್, ಅವ್ರು ಯಾರು?
ಹಾ,
ಆರ್ ಟಿ ಒ ಆಫೀಸ್ ಅವರಲ್ವಾ? R T O inspector sir ಅಲ್ವಾ? ಸೊ ಅವರು ಮತ್ತೆ ಪೊಲೀಸ್ ಅವರು. ಲಾಸ್ಟ್ ಟೈಮ್ ಮಮತಾ ಅಂತ ಹೇಳಿ ಒಂದ್ ಮೇಡಮ್ ಬಂದಿದ್ರು, ನೆನ್ಪಿದ್ಯಾ? ಸೊ ಆತರ ಸರಿನಾ? ಸೊ ನೀವೇನಾದ್ರೂ ಕರೆಕ್ಟ್ ಆಗಿರ್ತಕ್ಕಂಥ ಸೇಫ್ಟಿ ರೂಲ್ಸ್ ನ ಪಾಲನೆ ಮಾಡ್ಲಿಲ್ಲ ಅಂತಂದ್ರೆ ದಂಡ ವಿಧಿಸ್ತಾರೆ. ಆಯ್ತು, ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗಿದೆ ಅಲ್ವಾ? ಏನಾದ್ರೂ ಡೌಟ್ಸ್ ಇದೆಯಾ? ಏನಿಲ್ವಾ? ಬೇರೆ ಸಬ್ಜೆಕ್ಟ್ ಹೇಳ್ಬೋದಾ? ಓಕೆ, ಸೊ ಈಗ ನಾವು ಬಾಲ್ಯ ವಿವಾಹದ ಬಗ್ಗೆ ಒಂದ್ ಸ್ವಲ್ಪ ಡಿಸ್ಕಸ್ ಮಾಡ್ತೀನಿ ನಾನು. ಏನು ಬಾಲ್ಯ ವಿವಾಹ ಅಂತಂದ್ರೆ?
ಒಬ್ರು ಹೇಳ್ರಪ್ಪ.
ಒಬ್ರು ಹೇಳಿ, ಒಬ್ರು ಹೇಳಿ.
ನೀ ಹೇಳ್ತೀಯನಮ್ಮ ಸಹನಾ?
ಎದ್ದೋಳಮ್ಮ, ಎದ್ದೋಳ್ಮ, ಹೇಳ್ಮ, ಎದ್ದೋಳ್ಮ.
ಹೇಳಮ್ಮ.
ಒಬ್ರು ಹೇಳಿ,
ನಿಂತ್ಕೊಂಡು ಹೇಳಿ, ಪರವಾಗಿಲ್ಲ.
ಹೇಳಿ. ನೈನ್ ಮಕ್ಕಳು ಹೇಳಿ,
ಆನ್ಸರ್ ಕರೆಕ್ಟ್ ಆಗಿದೆ, ನಿಂತ್ಕೊಂಡು ಹೇಳಿ, ಒಬ್ರು ಹೇಳಿ.
ಹೇಳಿ.
ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ, ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ಒಳಗಡೆ ಮದುವೆ ಆದ್ರೆ ಅದು ಬಾಲ್ಯ ವಿವಾಹ.
ವೆರಿ ಗುಡ್ ಅಲ್ವಾ? ಬಾಲ್ಯ ವಿವಾಹ ಅಂದ್ರೆ ಗೊತ್ತಾಯ್ತಲ್ವಾ? ಈಗ ಏಯ್ಟೀನ್ ಇಯರ್ಸ್ ಒಳಗಡೆ ಇರ್ತಕ್ಕಂಥ ಹೆಣ್ಣು, ಟ್ವೆಂಟಿ ಒನ್ ಇಯರ್ಸ್ ಒಳಗಡೆ ಇರ್ತಕ್ಕಂಥ ಗಂಡು. ಸೊ ಅವರಿಬ್ಬರಿಗೂ ಸಹ ವಿವಾಹವಾದ್ರೆ ಅಂತ ವಿವಾಹವನ್ನ ಏನ್ ಕರಿತೀವಿ? ಬಾಲ್ಯ ವಿವಾಹ ಅಂತ ಹೇಳಿ ಕರಿತೀವಿ ಅಲ್ವಾ? ಸೊ ಈಗ ಬಾಲ್ಯ ವಿವಾಹ ಆ, ಮಾಡೋದ್ರಿಂದ ಏನೆಲ್ಲ ಒಂದು ತೊಂದರೆಗಳಾಗುತ್ತೆ ಅಂತ ಗೊತ್ತಿದ್ಯಾ? ಏನ್ ತೊಂದ್ರೆ ಆಗುತ್ತೆ? ಬಾಲ್ಯ ವಿವಾಹ ಆಯ್ತು, ಈಗ ಬಾಲ್ಯ ವಿವಾಹ ನಿಷೇಧ ಮಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದಾರಲ್ವಾ? ಸೊ ಬಾಲ್ಯ ವಿವಾಹ ಆಗೋದ್ರಿಂದ ಏನೆಲ್ಲ ಒಂದು ತೊಂದರೆಗಳಾಗುತ್ತೆ? ಯಾರಿಗ್ ತೊಂದ್ರೆ ಆಗುತ್ತೆ? ಯಾರಿಗೆ? ಪೇರೆಂಟ್ಸ್ ತೊಂದ್ರೆ ಆಗುತ್ತಾ?
ಹೇಳ, ನಿಂತ್ಕೊಂಡು ಹೇಳ, ಹೇಳಪ್ಪ, ಕರೆಕ್ಟ್ ಆಗಿದೆ ಹೇಳ.
ಹೇಳಿ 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 ಪುಟ್ಟ, ನೀನು ಕರೆಕ್ಟಾಗಿ ಹೇಳಿ.
ಪೂಜಾರಿ ಎಲ್ಲರೂ ಹೋಗಿದ್ರೆ ಅವರೆಲ್ಲರಿಗೂ.
ಹಾ ಹಾ ಹೇಳಮ್ಮ, ಎದ್ದೋಳಮ್ಮ, ಎದ್ದೋಳಮ್ಮ, ಗೊತ್ತಿರೋದು ಹೇಳ್ಬೇಕು. ಹೇಳು. ಹಾ, ಏನಾಗುತ್ತೆ ಬಾಲ್ಯ ವಿವಾಹ ಆಗೋದ್ರಿಂದ? ಏನೆಲ್ಲ ದುಷ್ಪರಿಣಾಮಗಳಾಗುತ್ತೆ, ಯಾರಿಗಾಗುತ್ತೆ ಅನ್ನೋದನ್ನ ಹೇಳ್ಬೇಕು. ಹಾ, ಮತ್ತೆ
ಮದುವೆ ಮಾಡಿದ್ರೆ ಅವ್ರಿಗೆ ಅವ್ರಿಗೇನು ಗೊತ್ತಾಗ್ತಾ ಇರಲ್ಲ, ಅವ್ರಿಗೆ ಮತ್ತೆ ಎಜುಕೇಶನ್ ಎಲ್ಲ ಹೋಗುತ್ತೆ ಆಸೆ ಇದ್ರೆ.
ಎಜುಕೇಶನ್ ಹಾಳಾಗುತ್ತೆ. ಮತ್ತೆ
ಮತ್ತೆ ಅವ್ರಿಗೇನು ಗೊತ್ತಾಗ್ತಾ ಇರಲ್ಲ ಮ್ಯಾಮ್, ಅದಕ್ಕೆ ಎಲ್ಲ ಗೊತ್ತಾದ್ಮೇಲೆ ಮಾಡ್ತಾರೆ.
ಆಯ್ತು, ವೆರಿ ಗುಡ್ ಮಕ್ಕಳ, ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ನಮ್ಮ ಅರಿವು ಬಂದು ಹೇಳಿ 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 ಪ್ರತಿ ವರ್ಷ ಹೇಳಿ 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 ನಿಮಗೆ ಚೆನ್ನಾಗಿ ಮೈಂಡಲ್ಲಿ ಕೂತಿದೆ. ಸೊ ಆಗುವ ದುಷ್ಪರಿಣಾಮಗಳೇನು ಕುತ್ಕೊಮ್ಮ. ಸೊ ಒಂದು ಹೆಣ್ಣಿನ ಮೇಲೆ ಒಂದು ಪ್ರಭಾವ, ಹೆಣ್ಣಿನ ಮೇಲೇನೂ ಆಗುತ್ತೆ, ಗಂಡಿನ ಮೇಲೇನೂ ಆಗುತ್ತೆ.
ಇಲ್ಲಿ ಬನ್ನಿ.
ಅವ್ರಿಗೆ ಏನಾದ್ರೂ ಅವರ ಒಂದು ದೇಹದ ಮೇಲೆ ಪರಿಣಾಮಗಳ ಬೀಳುತ್ತೆ, ಆಯ್ತಾ? ಅತಿ ಹೆಚ್ಚು ರಕ್ತಸ್ರಾವ ಆಗ್ತಕ್ಕಂಥದ್ದು, ಮಗುನ ಹೆತ್ತೋದಕ್ಕೆ ಶಕ್ತಿ ಇರೋದಿಲ್ಲ, ಮತ್ತೆ ಒಂದು ಕೌಟುಂಬ ಒಂದು ಕುಟುಂಬವನ್ನ ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವುದೇ ರೀತಿಯಾದ ಒಂದು ಅರೆ ಇದು ಏನು ತಿಳುವಳಿಕೆ ಇರೋದಿಲ್ಲ ಅಲ್ವಾ? ಸೊ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ದುಷ್ಪರಿಣಾಮಗಳು ಆಗುತ್ತೆ. ಈಗ ಸಪೋಸ್ ಒಂದು ಬಾಲ್ಯ ವಿವಾಹ ಆಯ್ತು ಅಂತಂತಂದ್ರೆ ಸೊ ಎಷ್ಟು ಶಿಕ್ಷೆ ಇದೆ ಅಂತ ಗೊತ್ತಿದ್ಯಾ? ಗೊತ್ತಿದ್ಯಾ? ಎಷ್ಟು ಶಿಕ್ಷೆ ಪ್ರಮಾಣ ಇದೆ ಕಾನೂನಲ್ಲಿ ಅಂತ ಗೊತ್ತಿದ್ಯಾ? ಹಾ, ವೆರಿ ಗುಡ್. ಎರಡು ವರ್ಷ, ಒಂದ್ ವರ್ಷದಿಂದ ಎರಡು ವರ್ಷವರೆಗೂ ಜೈಲಿದೆ. ಜೊತೆಗೆ ದಂಡ ಎಷ್ಟಿದೆ? ಒಂದ್ ಲಕ್ಷದಿಂದ ಎರಡ್ ಲಕ್ಷದವರೆಗೂ ಅವ್ರಿಗೆ ದಂಡನ ವಿಧಿಸ್ತಾರೆ. ಯಾರು ವಿಧಿಸೋದು ದಂಡನ? ಮಕ್ಕಳಿಗ ಯಾರು ವಿಧಿಸ್ತಾರೆ? ವೆರಿ ಗುಡ್. ಯಾವ ಪೇರೆಂಟ್ಸ್ ವಿಧಿಸ್ತಾರೆ?
ಯಾರು ವಿವಾಹ ಮಾಡ್ತಾ ಇರ್ತಾರೋ
ಬರೀ ಇರು ಇರು ಇರು,
ನಿಂತ್ಕೊಂಡು ಹೇಳಮ್ಮ, ನಿಂತ್ಕೊಂಡು ಹೇಳ್ರ, ಮಟ್ಟಾಗಿ ಹೇಳ್ಬೇಡ.
ಹೇಳು ಪುಟ್ಟ, ನೀನ್ ಹೇಳ್ತಿರೋದು ಕರೆಕ್ಟ್ ಆಗಿದೆ, ಹೇಳು.
ಯಾರು ವಿವಾಹ ಯಾರು ವಿವಾಹ ಎಲ್ಲ ಯಾರು ವಿವಾಹ ಎಲ್ಲ ಮಾಡ್ತಾ ಇರ್ತಾರೋ ಅವ್ರು.
ಅವ್ರಿಗೆ ಯಾರು ವಿವಾಹಕ್ಕೆ ಪ್ರೋತ್ಸಾಹಿಸ್ತಾರೋ, ಯಾರು ಬಾಲ್ಯ ವಿವಾಹವನ್ನ ಮಾಡ್ತಿರ್ತಾರೋ ಸೊ ಅವ್ರಿಗೆ ದಂಡ ಮತ್ತೆ ಶಿಕ್ಷೆಯನ್ನ ವಿಧಿಸ್ಬೋ ವಿಧಿಸ್ತಾರೆ, ಆಯ್ತಾ? ಸೊ ಈಗ ಅದನ್ನ ತಡೆಗಟ್ಟುವಂತವ್ರು ಯಾರು? ಒಂದು ಬಾಲ್ಯ ವಿವಾಹ ಇಲ್ಲೇ ಎಲ್ಲೋ ನಡೀತಿದೆ, ಈ ಪಕ್ಕದಲ್ಲಿ ಎಲ್ಲೋ ನಡೀತಿದೆ ಅಂತ ಹೇಳಿದಾಗ ಯಾರಿಗೆ ನೀವು ಇದು ಮಾಡ್ತೀರಾ? ಎಷ್ಟು ಮಕ್ಕಳ ಸಹಾಯ? ಮತ್ತೆ ಇನ್ನೊಂದು ನಂಬರ್ ಹೇಳಿದೀನಿ ಲಾಸ್ಟ್ ಟೈಮ್ ಬಂದಾಗ. ವೆರಿ ಗುಡ್. ಇನ್ನೊಂದು ಯಾವುದು? One one two. So one one two, one zero nine eight ಎರಡು ನಂಬರ್ಸು ಇದೆ. ಸೊ ಅದಕ್ಕೆ ನೀವು ಕರೆ ಮಾಡ್ಬೋದು. ಸೊ ಅದು ಅದು ಬಿಟ್ಟು ನೆಕ್ಸ್ಟ್ ಇನ್ಯಾವ ತರ ತಡೆಗಟ್ತೀರಾ ನೀವು? ಅಂಗನವಾಡಿ ಟೀಚರ್ಸ್ ಹೇಳ್ತೀರಾ, ನೆಕ್ಸ್ಟ್ ಕ್ಲಾಸ್ ಟೀಚರ್ಸ್ಗೆ ಹೇಳ್ತೀರಾ, ಆಮೇಲೆ ಪೊಲೀಸ್ಗೆ ಹೇಳ್ತೀರಾ. ವೆರಿ ಗುಡ್ ಮಕ್ಕಳ, ವೆರಿ ಗುಡ್, ವೆರಿ ಗುಡ್. ಯಾವ ತರ ಅಂತ ಗೊತ್ತಿದೆ ಅಲ್ವಾ? ಒಂದು ಬಾಲ್ಯ ವಿವಾಹ ನಡೀತಿದೆ ಅಂತಂದ್ರೆ ಸಂಬಂಧ ಅಲ್ಲಿ ಯಾವ್ದಾದ್ರು ನೀವು ಒಂದು ಹಳ್ಳಿ ಒಂದು ಗ್ರಾಮದಿಂದ ಬರ್ತಿದ್ದೀರಾ ಅಂದ್ರೆ ಆ ಗ್ರಾಮದಲ್ಲಿ ಇರ್ತಕ್ಕಂಥ ಅಂಗನವಾಡಿ ಟೀಚರ್ಸ್ ಹೇಳ್ಬೋದು, ಆಶಾ ವರ್ಕರ್ಗೆ ಹೇಳ್ಬೋದು, ನಿಮ್ಮ ಸ್ಕೂಲ್ಗೆ ಬಂದ್ರೆ ನಿಮ್ಮ ಶಿಕ್ಷಕರಿಗೆ ತಿಳಿಸ್ಬೋದು. ನಿಮ್ಮ ಶಾಲೆಯಲ್ಲಿ ಒಂದು ಕಮಿಟಿ ಫಾರ್ಮೇಶನ್ ಮಾಡಿದಾರಾ? ಮಕ್ಕಳ ತೊಂದರೆಗಳ ಕುರಿತು ಕಮಿಟಿ ಫಾರ್ಮೇಶನ್ ಮಾಡಿದಾರಾ ಅಲ್ವಾ? ಅದ್ರಲ್ಲಿ ನಿಮ್ ಪೇರೆಂಟ್ಸ್ ಒಬ್ರು ಸದಸ್ಯರಾಗಿರ್ತಾರಲ್ವಾ? ಗೊತ್ತಿದೆಯಾ ಎಲ್ರಿಗೂನು? ಎಸ್ ಡಿ ಎಂ ಸಿ ಅಂತ ಹೇಳ್ಬಿಟ್ಟು ಒಂದು ಕಮಿಟಿ ಫಾರ್ಮೇಶನ್ ಮಾಡಿರ್ತಾರೆ. ಆ ಒಂದು ಕಮಿಟಿಯಲ್ಲಿ ನಿಮ್ಮ ಪೇರೆಂಟ್ಸ್ ಸದಸ್ಯರಾಗಿರ್ತಾರೆ, ಆಯ್ತಾ? ಸೊ ಇವ್ರಿಗೆಲ್ಲ ಹೇಳಿ ನೀವು ಪೊಲೀಸ್ಗೆ ಹೇಳ್ಬೋದು, ಆಯ್ತಾ? ನಿಮ್ಮ ಮತ್ತೆ ನೀವು ಒನ್ ಜೀರೋ ನೈನ್ ಏಟ್ ಆಗ್ಲಿ ಒನ್ ಒನ್ ಟೂ ಆಗ್ಲಿ ಕಾಲ್ ಮಾಡಿ ಈ ರೀತಿ ಬಾಲ್ಯ ವಿವಾಹ ನಡೀತಿದೆ ಅಂತ ಹೇಳ್ಬಿಟ್ಟು ನೀವು ಹೇಳ್ಬೋದು.
ಸೊ ನೆಕ್ಸ್ಟ್ ಸಪೋಸ್ ಬಾಲ್ಯ ವಿವಾಹ ಜೊತೆಗೆ ಈಗ ಹುಡುಗಿಗೆ ಹದಿನೆಂಟು ವರ್ಷ ಇರುತ್ತೆ, ಹುಡುಗನ್ಗೆ ಇಪ್ಪತ್ತೊಂದು ವರ್ಷ ಅಥವಾ ಇಪ್ಪತ್ತೆರಡು, ಇಪ್ಪತ್ಮೂರು ವರ್ಷ ಆಗಿರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಇನ್ನೂ ಒಂದು ಕಾಯ್ದೆ ಜಾರಿ, ಇನ್ನೂ ಒಂದು ಕಾಯ್ದೆ ಅದಕ್ಕೆ ಅನ್ವಯಿಸುತ್ತೆ. ಯಾವ್ದದು? ವೆರಿ ಗುಡ್.
ಪೋಕ್ಸೋ ಕಾಯಿಲೆ, ಪೋಕ್ಸೋ ಕಾಯಿಲೆ,
ಯಾವ ಕಾಯ್ದೆ? ಏನು ಪೋಕ್ಸೋ ಅಂತಂತಂದ್ರೆ? ಏನ್ ಪೋಕ್ಸೋ ಅಂತಂತಂದ್ರೆ
ಲೈಂಗಿಕ
ಹೇಳಿ, ಕರೆಕ್ಟ್ ಅಲ್ಲಾದ್ರೂ ಹೇಳಿ ಹೇಳಿ, ಪರವಾಗಿಲ್ಲ, ತಪ್ಪಾದ್ರೂ ಪರವಾಗಿಲ್ಲ.
ಲೈಂಗಿಕ ಹಾಕಿ ದೌರ್ಜನ್ಯ ಮಾಡೋದನ್ನು.
ಹೇಳ ನಾಗರಾಜ್, ಹೇಳ.
ಹೆಣ್ಣು ಮಕ್ಕಳ ಮೇಲೆ
ಹಾ?
ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ.